ಅತ್ಯಂತ ನೀಚ ನಿರ್ಲಜ್ಜ ರಾಕ್ಷಸರು ಜಮೀರ್ ಅಹ್ಮದ್ ನಿಮ್ಮ ಕ್ಷೇತ್ರದಲ್ಲಿ ಆಗಿದೆ ಹಸುವನ್ನ ಕ್ರೌರ್ಯವಾಗಿ ಇವತ್ತು ನೀವು ಮೊಲೆ ಕೊಯ್ದಂತಹ ನೀಚರನ್ನ ಬಂಧನ ಮಾಡಿ ಒತ್ತು ಹೊರಗಡೆ ನಮಸ್ಕಾರ ಇವತ್ತು ಬೆಳಗ್ಗೆ ಬೆಂಗಳೂರಿನ ಚಾಮರಾಜಪೇಟೆಯ ಒಬ್ಬ ಮಾಲೀಕತ್ವದಲ್ಲಿರುವಂತಹ ನಾಲ್ಕು ವಸ್ತುಗಳ ಕೆಚ್ಚಲವನ್ನ ಮೊಲೆಯನ್ನ ಕೊಯ್ದಿದ್ದಾರೆ ಅತ್ಯಂತ ನೀಚ ನಿರ್ಲಜ್ಜ ರಾಕ್ಷಸರು ಇಸ್ಲಾಮಿಕ ಇವತ್ತು ಶಕ್ತಿಯ ಪ್ರದರ್ಶನ ಆಗ್ತಾ ಇದೆ ದೌರ್ಜನ್ಯ ಆಗ್ತಾ ಇದೆ ರಾಕ್ಷಸಿ ಮಾನಸಿಕತೆ ಹೇಗಿದೆ ಅಂತ ಅನ್ನೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ ಇದನ್ನ ಖಂಡಿಸ್ತಾ ಇದ್ದೀವಿ ವಿರೋಧಿಸ್ತಾ ಇದ್ದೀವಿ ಅಷ್ಟೇ ಅಲ್ಲ ಜಮೀರ್ ಅಹಮದ್ ನಿಮ್ಮ ಕ್ಷೇತ್ರದಲ್ಲಿ ಆಗಿದೆ ನೀವು ಇದನ್ನು ಗಂಭೀರವಾಗಿ ತಗೊಳ್ಬೇಕು ಹಸು ಹಿಂದೂಗಳಿಗೆ ಅತ್ಯಂತ ಪೂಜಾ ಪ್ರಾಣಿ ಅದು ನಾವು ಪೂಜಿಸ್ತೇವೆ ಬರೇ ಬರೇ ಪೂಜಾ ಪ್ರಾಣಿ ಅಂತ ನಮಸ್ಕಾರ ಮಾಡೋದು ಅಷ್ಟೇ ಅಲ್ಲ ನಮಗೆ ಅನ್ನ ಹಾಕುತ್ತೆ ಕೈ ಕೆಲಸ ಕೊಡುತ್ತೆ ಆರ್ಥಿಕತೆ ಕೊಡುತ್ತೆ ಔಷಧಿ ಕೊಡುತ್ತೆ ಗೊಬ್ಬರ ಕೊಡುತ್ತೆ ರೈತನ ಬೆನ್ನೆಲಬು ಅಂಥ ಹಸುವನ್ನ ಕ್ರೌರ್ಯವಾಗಿ ಇವತ್ತು ನೀವು ಕೊಯ್ದಂತಹ ನೀಚರನ್ನ ಬಂಧನ ಮಾಡಿ ಒತ್ತು ಒಳಗಡೆ ಹಾಕಿ ಶ್ರೀರಾಮ ಸೇನೆ ಸಂಘಟನೆ ಇಡೀ ರಾಜ್ಯಾದ್ಯಂತ ನಾವು ಪ್ರತಿಭಟನೆ ನಿಮ್ಮ ವಿರುದ್ಧ ಜಮೀನು ವಿರುದ್ಧ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಈ ಕರ್ನಾಟಕದಲ್ಲಿ ಗೋ ಹತ್ಯಾ ನಿಷೇಧ ಕಾನೂನು ಇದೆ ಕಾನೂನು ಇದ್ದಾಗಲೂ ಕೂಡ ಕಾಂಗ್ರೆಸ್ಸಿನ ತುಷ್ಟೀಕರಣ ಮುಸ್ಲಿಂ ತುಷ್ಟೀಕರಣದ ಹಿನ್ನೆಲೆಯಲ್ಲಿ ನಿರಂತರ ಗೋಹತ್ಯೆ ಆಗ್ತಾ ಇದೆ ನಿರಂತರ ಕಸಾಯಿ ಕಾಳೆಗಳು ಹೋಗ್ತಾ ಇದಾವೆ ಸೊ ಇವತ್ತು ಅದನ್ನು ಅಷ್ಟೇ ಅಲ್ಲ ಇವತ್ತು ನಡೆದಂತ ಘಟನೆ ಭಯಾನಕವಾಗಿದೆ ನೋಡಕ್ಕಾಗಲ್ಲ ನಮ್ಮ ತಾಯಿರಿ ನಾವು ಪೂಜೆ ಮಾಡ್ತೇವೆ ನಮಗೆ ಅಣ್ಣ ಹಾಕ್ತಾ ಇದೆ ಜಮೀರ್ ನಾಚಿಕೆ ಮರ್ಯಾದೆ ಏನಾದರು ಇದ್ರೆ ಇಮ್ಮಿಡಿಯೆಟ್ ಅವರು ಯಾರ ನಾಚರ ಮಾಡಿದಾರೆ ಅವರನ್ನು ಒಬ್ಬ ಒಳಗಡೆ ಹಾಕುದೇ ಇದ್ರೆ ಹೋರಾಟಕ್ಕೆ ಸಿದ್ಧ ಆಗುವಂತ ಸವಾಲು ಆಗ್ತಾ ಇದೆ ಸೊ ಎಂಥ ಭಯಾನಕವಾದಂತಹ ಈ ಕ್ರೂರ ಯಾವ ಮನುಷ್ಯರು ಕೂಡ ಒಪ್ಪಲ್ಲ ನೀವ ನೀವು ಕುಡಿತ ಚಕಡಿ ನೀವು ಅಂತ ಆಕಳನ್ನ ಇವತ್ತು ಕೆಚ್ಚಲು ಕೊಯ್ಯ ಕೊಯ್ದಿದ್ದು ನೋಡಿದ್ರೆ ಯಾವ ಮನುಷ್ಯನೂ ಕೂಡ ಅದನ್ನು ನೋಡಿ ಸುಮ್ಮನಿರಕ್ಕಾಗುದಿಲ್ಲ ನಾನು ಇದನ್ನು ಬಹಳ ಉಗ್ರವಾಗಿ ಖಂಡಿಸ್ತಾ ಇದ್ದೀನಿ ಜಮೀನಮ್ಮ ನಿಮ್ಮ ಒಳಗಡೆಗೆ ಇರುವಂತಹ ಬಾಂಗ್ಲಾದೇಶಿಗಳ ಮುಸ್ಲಿಮರ ಕುಕೃತ್ಯಕ್ಕೆ ಉತ್ತರ ನೀವೇ ಕೊಡಬೇಕು ನೀವೇ ಶಿಕ್ಷಿಸಬೇಕು ನೀವೇ ವಾತಾವರಣ ಹಾಕಬೇಕು ನಿಮ್ಮ ಜವಾಬ್ದಾರಿ ಮಿನಿಸ್ಟರ್ ಬೇರೆ ಆಗಿದ್ದೀರಿ ನೀವು ಆ ಕ್ಷೇತ್ರದಲ್ಲಿ ಹಿಂದೂಗಳು ಓಟ್ ಹಾಕಿದ್ದಾರೆ ಸೊ ಆ ಹಿಂದೂಗಳಿಗೆ ಓಟ್ ಹಾಕಿದ್ದಕ್ಕೆ ಏನಾದರೂ ನ್ಯಾಯ ಒದಗಿಸ್ಬೇಕು ಅಂತಿದ್ರೆ ಅವರನ್ನ ಕೂಡ್ಲೇ ಬಂಧಿಸಬೇಕು ಬೆಳಗ್ಗೆ ಆರು ಗಂಟೆಯಿಂದನೇ ನಮ್ಮ ತೇಜಸ್ವಿ ಗೌಡ ಅಂತ ಹಿಂದೂ ಲೀಡರ್ ಹಿಂದೂ ಕಾರ್ಯಕರ್ತರು ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಆ ಹಸುವಿನ ಮಾಲೀಕರು ಆಕಳ ಮಾಲೀಕರನ್ನ ಸಂತೈಷ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ ಇನ್ನೂವರೆಗೆ ಅವರು ಬಂಧನ ಮಾಡಿಲ್ಲ ಅಂತಂದ್ರೆ ಸಿ ಸಿ ಕ್ಯಾಮೆರಾಗಳಿದಾವೆ ಪೊಲೀಸ್ ಇಲಾಖೆ ಸರ್ಕಾರ ಕೂಡಲೇ ಇಂತಹ ಅಕೂಕೃತ್ಯವನ್ನ ತಡಿಬೇಕು ನ್ಯಾಯ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ